ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಗಾಂಧಿ ಕುಟುಂಬದ ಮತ್ತೊಂದು ಕುಡಿ ರಾಜಕೀಯಕ್ಕೆ ಎಂಟ್ರಿ ಆಗ್ತಾ ಇರ್ತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ತಿಳಿದಿದೆ. ಸೊ ಪ್ರಿಯಾಂಕಾ ಗಾಂಧಿಯವರು ವಯನಾಡಿಂದ, ಅಂದ್ರೆ ಏನ್ ರಾಹುಲ್ ಗಾಂಧಿಯವರು ಉತ್ತರ ಪ್ರದೇಶದಿಂದ ಮತ್ತೆ ಕೇರಳದಿಂದ ಸ್ಪರ್ಧೆಯನ್ನ ಮಾಡಿ ಎರಡು ಕಡೆ ಕೂಡ ಅಭೂತಪೂರ್ವವಾಗಿ ಗೆಲುವನ್ನ ದಾಖಲಿಸಿರ್ತಾರೆ. ಅಂತಹ ರಾಹುಲ್ ಗಾಂಧಿ ಈಗ ವಯನಾಡಿನಿಂದ ಕಾಲ್ ತೆಗೆದು ಉತ್ತರ ಪ್ರದೇಶದಿಂದ ಹೊರಟಿದ್ದಾರೆ. ಸೊ ಅದು ಸೂಕ್ತ ಕೂಡ, ಯಾಕೆಂದ್ರೆ ಉತ್ತರ ಪ್ರದೇಶಕ್ಕೆ ರಾಹುಲ್ ಗಾಂಧಿ ಅಗತ್ಯ ಇದೆ. ಉತ್ತರ ಭಾರತದಲ್ಲಿ, ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿ ಇದ್ರೆ ಮಾತ್ರ ಪಕ್ಷವನ್ನ ಕಟ್ಟಲಿಕ್ಕೆ ಸಾಧ್ಯ ಅಂತ ಕಾಂಗ್ರೆಸ್ ನಂಬಿದೆ. ಸೊ ಹಾಗಾಗಿ ಅನಿವಾರ್ಯವಾಗಿ ರಾಹುಲ್ ಗಾಂಧಿ ಅವರು ಉತ್ತರ ಪ್ರದೇಶವನ್ನು ಉಳಿಸ್ಕೊಂಡು ಕೇರಳವನ್ನ ಬಿಟ್ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಕೇರಳದಿಂದ ಯಾರು ಸ್ಪರ್ಧೆಯನ್ನ ಮಾಡ್ತಾರೆ ಅಂದ್ರೆ, ಕೇರಳದಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಈಗಾಗಲೇ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಚುನಾವಣಾ ರಾಜಕಾರಣದಿಂದ ದೂರ ಇರಲಿಲ್ಲ ಪ್ರಿಯಾಂಕಾ ಗಾಂಧಿ ಅವರು, ಬದಲಾಗಿ ಚುನಾವಣಾ ರಾಜಕಾರಣದಿಂದ ದೂರ ಉಳಿದಂತ ಪ್ರಿಯಾಂಕಾ ಗಾಂಧಿ ಅವರು ಸೊ ಈಗ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ರಾಜಕಾರಣದಲ್ಲಿ ಗುರುತಿಸ್ಕೊಂಡ್ರು, ಚುನಾವಣಾ ಪ್ರಚಾರಗಳಲ್ಲಿ ಪ್ರಚಾರವನ್ನ ಮಾಡಿದ್ರು, ಇದುವರೆಗೆ ನೇರವಾಗಿ ಚುನಾವಣೆಯನ್ನ ಎದುರಿಸಿರ್ಲಿಲ್ಲ ಪ್ರಿಯಾಂಕಾ ಗಾಂಧಿ ಅವರು. ಸೊ ಈ ಚುನಾವಣೆಯ ಮುಖಾಂತರ ಮೊದಲ ಬಾರಿಗೆ ಚುನಾವಣೆಯನ್ನ ಎದುರಿಸಲಿಕ್ಕೆ ಫಸ್ಟ್ ಟೈಮ್ ಪ್ರಿಯಾಂಕಾ ಗಾಂಧಿ ರೆಡಿಯಾಗಿದ್ದಾರೆ. ಇಂತಹ ಪ್ರಿಯಾಂಕಾ ಗಾಂಧಿ ಬಗ್ಗೆ 1984ರಲ್ಲಿ ಇಂದಿರಾ ಗಾಂಧಿ ಅವರು ಭವಿಷ್ಯವನ್ನು ನೀಡಿರ್ತಾರೆ. ವಿಚಾರವನ್ನ ಸದಸ್ಯರಿಗೆ ಒಂದು ವಿಚಾರವನ್ನು ಹೇಳಿರ್ತಾರೆ. ಮುಂದಿನ ಶತಮಾನಗಳಲ್ಲಿ ಪ್ರಿಯಾಂಕಾ ಗಾಂಧಿ ನನ್ನಷ್ಟೇ ವರ್ಚಸ್ಸು ಅಂತಕ್ಕಂಥ ರಾಜಕಾರಣಿ ಆಗ್ತಾರೆ, ಇಡೀ ದೇಶದಲ್ಲಿ ನನ್ನನ್ನ ಮರೆಸುವಂತ ಕೆಲಸ ಪ್ರಿಯಾಂಕಾ ಗಾಂಧಿಯಿಂದ ಆಗುತ್ತೆ ಅಂತ ಇಂದಿರಾ ಗಾಂಧಿ ಅವರು ಸ್ಪಷ್ಟಪಡಿಸಿರ್ತಾರೆ, ಸ್ಪಷ್ಟವಾಗಿ ಹೇಳಿಕೆಯನ್ನು ನೀಡಿರ್ತಾರೆ. ಅಂದ್ರೆ 1984ರ ಸೆಪ್ಟೆಂಬರ್ 27ರಂದು ಇಂದಿರಾ ಗಾಂಧಿ ಅವರು ಕಾಶ್ಮೀರ ಪ್ರವಾಸವನ್ನ ಕೈಗೊಂಡಿರ್ತಾರೆ. ಆಗ 1984ರ ಸೆಪ್ಟೆಂಬರ್ 27ರಂದು ಕಾಶ್ಮೀರಕ್ಕೆ ಪ್ರವಾಸ ಹೋಗಿದ್ದಂತ ಇಂದಿರಾ ಗಾಂಧಿ ತನ್ನ ಮೊಮ್ಮಕ್ಕಳಾದಂತ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಯನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಏನ್ 27ನೇ ತಾರೀಕು ಪ್ರವಾಸವನ್ನ ಮುಗಿಸಿ 28ಕ್ಕೆ ವಾಪಸ್ ಬರುವಾಗ ಅವರು ತಮ್ಮ ಕುಲದೇವತೆ ಆದಂತ, ಅಂದ್ರೆ ನೆಹರೂರವರ ಕುಲದೇವರಾದಂತ ಹರಿಪರ್ವತದಲ್ಲಿರುವ ಅಥವಾ ನೆಹರೂರವರ ಕುಲದೇವರು ಹರಿಪರ್ವತದಲ್ಲಿದೆ, ಆ ಒಂದು ಕುಲದೇವರ ದೇವಸ್ಥಾನಕ್ಕೆ ಇವರು ಭೇಟಿಯನ್ನ ಕೊಡ್ತಾರೆ. ನಂತರ ಪಕ್ಕದಲ್ಲೇ ಇದ್ದಂತ ಸೂಫಿ ಸಂತರ ದರ್ಗಕ್ಕೂ ಕೂಡ ಇಂದಿರಾ ಗಾಂಧಿ ಭೇಟಿಯನ್ನ ಕೊಡ್ತಾರೆ. ಅಲ್ಲಿಂದ ವಾಪಸ್ ಗೆಸ್ಟ್ ಹೌಸ್ಗೆ ಬರುವಾಗ ಅವರ ಜೊತೆ ಮೊಕಂದಾಲ್ ಫೋತೇದಾರ್ ಅನ್ನೋರು ಇರ್ತಾರೆ. ಆ ಮೊಕಂದ ತೀರಾ ಆತ್ಮೀಯರು, ಒಂದು ಒಳ್ಳೆ ಒಡನಾಟ ಹೊಂದಿದ್ರು ಅವರು, ಒಳ್ಳೆ ಒಡನಾಟ ಇತ್ತು ಇಂದಿರಾ ಗಾಂಧಿ ಜೊತೆ. ಅವರ ಬಳಿ ಇಂದಿರಾ ಗಾಂಧಿ ಹೇಳ್ತಾರೆ, ಮುಂದಿನ ಶತಮಾನದಲ್ಲಿ ಜೂನಿಯರ್ ಇಂದಿರಾ ಆಗಿ, ಅಂದ್ರೆ ಏನ್ ಪ್ರಿಯಾಂಕಾ ಗಾಂಧಿ ಇದ್ದಾರೆ, ಪ್ರಿಯಾಂಕಾ ಗಾಂಧಿ ಮುಂದಿನ ಶತಮಾನದಲ್ಲಿ ನನ್ನಷ್ಟೇ ವರ್ಚಸ್ಸನ್ನ ಹೊಂದತಕ್ಕಂಥ ನಾಯಕಿ ಆಗ್ತಾಳೆ, ಇಡೀ ದೇಶದಲ್ಲಿ ನನ್ನನ್ನ ಮರೆಸುವಂತ ಕೆಲಸವನ್ನ ಇವರು ಮಾಡ್ತಾರೆ ಅನ್ನೋ ವಿಚಾರವನ್ನ ಇಂದಿರಾ ಗಾಂಧಿ ಹೇಳ್ತಾರೆ.
ಜೊತೆಯಲ್ಲಿ ಹೋಗ್ಬೇಕಾದ್ರೆ ನಾನು ಬಹುದಿನ ಬದುಕದೇ ಇರಬಹುದು, ನಾನು ಹೆಚ್ಚು ದಿನಗಳ ಕಾಲ ಬದುಕದೇ ಇರಬಹುದು, ಆದರೆ ಪ್ರಿಯಾಂಕಾ ಗಾಂಧಿಯಲ್ಲಿ ನೀವು ನನ್ನನ್ನ ಕಾಣಬಹುದು, ಪ್ರಿಯಾಂಕಾ ಗಾಂಧಿ ಆಡಳಿತದಲ್ಲಿ ನೀವು ನನ್ನ ಆಡಳಿತವನ್ನ ಕಾಣಬಹುದು, ಪ್ರಿಯಾಂಕಾ ಗಾಂಧಿ ನನ್ನಷ್ಟೇ ವರ್ಚಸ್ಸು ಇರ್ತಕ್ಕಂಥ ಒಬ್ಬ ನಾಯಕಿಯಾಗಿ ಬೆಳೀತಾಳೆ, ಇವಳು ಇಡೀ ದೇಶದಲ್ಲಿ ಇಂದಿರಾ ಗಾಂಧಿಯನ್ನ ಮರೆಸುವಂತ ಕೆಲಸವನ್ನ ಮಾಡ್ತಾಳೆ ಅನ್ನೋ ವಿಚಾರವನ್ನ ಪೋತೆದಾರ್ ಬಳಿ ಇಂದಿರಾ ಗಾಂಧಿ ಹೇಳ್ಕೊಂಡಿರ್ತಾರೆ. 1984 ಸೆಪ್ಟೆಂಬರ್ 28ರಂದು ಈ ವಿಷಯವನ್ನ ಇಂದಿರಾ ಗಾಂಧಿ ಹೇಳ್ತಾರೆ. ದುರದೃಷ್ಟ ಅಂತಂದ್ರೆ ಸೆಪ್ಟೆಂಬರ್ 28ನೇ ತಾರೀಕು ವಿಚಾರವನ್ನ ಹೇಳಿದಂತ ಇಂದಿರಾ ಗಾಂಧಿ ಅವರು ಅಕ್ಟೋಬರ್ 31ನೇ ತಾರೀಕು ಹತ್ಯೆಗೀಡಾಗ್ತಾರೆ. ಸೊ ಅವರ ಹತ್ಯೆಯಾಗುವ ಕೆಲವೇ ಕೆಲವು ದಿನಗಳ ಮೊದಲು ಇಂದಿರಾ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿಯನ್ನ ಕುರಿತು ಹೇಳಿದಂತ ಹೇಳಿಕೆಗಳಿಗೂ, ನಂತರ ಏನು ಇಂದಿರಾ ಗಾಂಧಿ ಹತ್ಯೆ ಆಗತ್ತೆ, ಹತ್ಯೆ ಆದ ನಂತರ ರಾಜೀವ್ ಗಾಂಧಿ ಅವರ ಬಳಿ ಮಖನ್ ಲಾಲ್ ಅವರು ಈ ವಿಷಯವನ್ನ ಹೇಳ್ತಾರೆ, ನಿಮ್ಮ ತಾಯಿಯವರು ಹೇಳಿದ್ರು ಪ್ರಿಯಾಂಕಾ ಗಾಂಧಿಯನ್ನ ಕುರಿತು ಅಂತ. ನಿಜವಾಗ್ಲೂ ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತಾರೆ ರಾಜೀವ್ ಗಾಂಧಿ. ಇನ್ನು ಪ್ರಿಯಾಂಕಾ ಬಗ್ಗೆ ನಮ್ಮ ಹೀಗೆ ಹೇಳಿದ್ರ ಅನ್ನೋ ವಿಷಯ ಒಂದ್ ರೀತಿ ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತಾರೆ ಅಂತ ಹೇಳಲಾಗ್ತದೆ. ಸೊ ಅಂತಹ ಪ್ರಿಯಾಂಕಾ ಗಾಂಧಿ ಈಗ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಸೊ ಏನಾಗ್ಬೋದು, ಯಾಕೆಂತಂದ್ರೆ ಈಗ ಅನಿವಾರ್ಯವಾಗಿ ಕಾಂಗ್ರೆಸ್ ಉಳಿಬೇಕು. ಕಾಂಗ್ರೆಸ್ ಅಂದ್ರೆ ಏನಾಯ್ತಂದ್ರೆ ಇಷ್ಟು 10 ವರ್ಷಗಳ ಕಾಲ ಕಾಂಗ್ರೆಸ್ ಒಂದು ರೀತಿ ಶೂನ್ಯ ಸ್ಥಿತಿಯಲ್ಲಿತ್ತು. ಕಾರಣ ಏನಂತಂದ್ರೆ ಇಲ್ಲಿ ಎಲ್ಲಿ ನಿಂತರೂ ಕೂಡ ಕಾಂಗ್ರೆಸ್ ಗೆಲ್ಲಲ್ಲ. ಸ್ವತಃ ರಾಹುಲ್ ಗಾಂಧಿ ಅವ್ರನ್ನ ಸೋಲಿಸ್ತಾರೆ. ಕಳೆದ ಬಾರಿ ರಾಹುಲ್ ಗಾಂಧಿ ಅವರು ಸೋಲ್ಬೇಕಾಗುತ್ತೆ. ಸೊ ಅದರಿಂದ ಪ್ರಿಯಾಂಕಾ ಗಾಂಧಿ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಆಗ್ಲಿಕ್ಕೆ ಭಯವನ್ನ ಪಡ್ತಾ ಇದ್ರು ಅಂತ ಅನ್ಸುತ್ತೆ. ಸೊ ಆ ಕಾರಣಕ್ಕೆ ಪ್ರಿಯಾಂಕಾ ಗಾಂಧಿ ರಾಜಕಾರಣಕ್ಕೆ ಎಂಟ್ರಿ ಆಗಿರ್ಲಿಲ್ಲ. ಸೊ ಈ ಚುನಾವಣೆಯಲ್ಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದ್ ರೀತಿ ಒಂದು ಆಕ್ಸಿಡೆಂಟ್ ಸಿಕ್ತು ಕಾಂಗ್ರೆಸ್ಗೆ ಅಂತ ಹೇಳ್ಬೋದು. ಸೊ ಕಾಂಗ್ರೆಸ್ ಯಾವಾಗ ಆಕ್ಸಿಡೆಂಟ್ ಸಿಕ್ತೋ, ಕಾಂಗ್ರೆಸ್ ಯಾವಾಗ ಪುಟಿದೇಳುತ್ತೆ ಅನ್ನೋ ಒಂದು ಭರವಸೆ ಮೂಡ್ತೋ, ಸೊ ಆ ಕೂಡಲೇ ಪ್ರಿಯಾಂಕಾ ಗಾಂಧಿ ಅವರು ರಾಜಕೀಯ ಎಂಟ್ರಿಗೆ ಸಿದ್ಧರಾದ್ರು. ಸೊ ಉತ್ತರದಲ್ಲಿ ರಾಹುಲ್ ಗಾಂಧಿ ಅವರ ಎಂಟ್ರಿ ಆದ್ರೆ ದಕ್ಷಿಣದಲ್ಲಿ ಪ್ರಿಯಾಂಕಾ ಗಾಂಧಿ ಎಂಟ್ರಿ ಆಗ್ತಾ ಇದೆ. ಈಗಾಗಲೇ ಹೌಸ್ ಒಳಗಡೆ ರಾಹುಲ್ ಗಾಂಧಿ ಭರ್ಜರಿಯಾಗಿ ಎಂಟ್ರಿಯನ್ನ ಕೊಡ್ತಾ ಇದ್ರೆ, ಜೊತೆಗೆ ದಕ್ಷಿಣದಿಂದ ಸ್ಪರ್ಧೆಯನ್ನು ಮಾಡ್ತಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಬಹುತೇಕ ಗೆಲ್ತಾರೆ. ಕಾರಣ ಏನಂದ್ರೆ ವಯನಾಡ್ ಕಾಂಗ್ರೆಸ್ಸಿನ ಭದ್ರ ಕ್ಷೇತ್ರ, ಭದ್ರ ನೆಲೆ ಇದೆ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಗೆದ್ದು ಹೌಸ್ಗೆ ಎಂಟ್ರಿ ಕೊಟ್ಟರೆ ಒಂದು ಪ್ರಬಲ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಕೈಯನ್ನ ಬಲಪಡಿಸಬಹುದು. ಕಾಂಗ್ರೆಸ್ಗೆ ಜೊತೆಗೆ ವಿರೋಧ ಪಕ್ಷಗಳಿಗೆ ನಿಜವಾಗ್ಲೂ ಇವರೊಂದ್ರೆ ಪ್ರಬಲ ಅಸ್ತ್ರ ಅಂತ ಹೇಳೋದ್ರಲ್ಲಿ ಅನುಮಾನ ಇಲ್ಲ ವೀಕ್ಷಕರೇ. ಕಾರಣ ಇವಾಗ ನೋಡಿ, ದಕ್ಷಿಣದಲ್ಲಿ ಯಾಕೆ ಇವ್ರು ಬೇಕು? ಕೆಲವರು ಹೇಳ್ತಿದ್ರು ಅದು ಮುಸ್ಲಿಂ ಕ್ಷೇತ್ರ, ಮುಸ್ಲಿಮರನ್ನ ಮುಸ್ಲಿಮರಿಂದ ಯಾಕೆ ಇವರು ಆ ಕ್ಷೇತ್ರವನ್ನು ಕಿತ್ಕೊಳ್ತಾ ಇದ್ದಾರೋ ಗೊತ್ತಿಲ್ಲ ಅನ್ನೋ ವಿಚಾರವನ್ನ ಕೆಲವರು ಈ ವಿಚಾರವಾಗಿ ಚರ್ಚೆಯನ್ನ ಮಾಡ್ತಿದ್ರು. ಆದ್ರೆ ಬಟ್ ಯಾವ ಕಾರಣಕ್ಕೆ ವಯನಾಡ್ ಗಾಂಧಿ ಕುಟುಂಬಕ್ಕೆ ಉಳಿಸ್ಕೋಬೇಕು ವಯನಾಡನ್ನ, ವಯನಾಡ್ ಯಾಕೆ ಬೇಕು ಗಾಂಧಿ ಕುಟುಂಬಕ್ಕೆ ಯಾಕೆ ಬೇಕಾಗಿತ್ತು, ಪ್ರಿಯಾಂಕಾ ಗಾಂಧಿ ಯಾವ ಕಾರಣಕ್ಕೆ ಕೇರಳದಿಂದ ಸ್ಪರ್ಧೆಯನ್ನ ಮಾಡಬೇಕು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಕೇರಳದ ನೋಡಿ, ಕೇರಳದಲ್ಲಿ ಕಾಂಗ್ರೆಸ್ ಅಷ್ಟು ಬೆಳೆದಿಲ್ಲ. ಜೊತೆಗೆ ತಮಿಳುನಾಡಲ್ಲಿ ನೆಲೆನೇ ಇಲ್ಲ ಕಾಂಗ್ರೆಸ್ಗೆ, ತಮಿಳುನಾಡಲ್ಲಿ ನೆಲೆ ಇಲ್ಲ. ಕರ್ನಾಟಕಕ್ಕೆ ಬಂದ್ರೆ DK Shivakumar, Siddaramaiah ಅಂತ ನಾಯಕರಿದ್ದಾರೆ. ಇದೆಲ್ಲದರ ನಡುವೆ ಗಾಂಧಿ ಕುಟುಂಬಕ್ಕೆ ಗಾಂಧಿ ಕುಟುಂಬ ದಕ್ಷಿಣ ಭಾರತವನ್ನ ಕಡೆಗಣಿಸ್ತಿದೆ ಅನ್ನೋ ಮಾತು ಕೂಡ ಇದೆ. ಸೊ ಆ ಕಾರಣಕ್ಕೆ ಮೊದಲಿಂದ ಕೂಡ ಇಲ್ಲಿ ರಾಷ್ಟ್ರೀಯ ಪಕ್ಷಗಳು ಬೆಳೆಯಲೇ ಇಲ್ಲ, ಇಲ್ಲೆಲ್ಲ ಸ್ಥಳೀಯ ಪಕ್ಷಗಳು ಬೆಳೀತಾ ಹೋದ ಮೊದಲಿಂದ ಕೂಡ. ಹಾಗಾಗಿ ಈಗ ಅನಿವಾರ್ಯವಾಗಿ ಇಲ್ಲ ಗಾಂಧಿ ಕುಟುಂಬಕ್ಕೆ ದಕ್ಷಿಣ ಭಾರತದಲ್ಲಿ ಕೂಡ ಇದಿದೆ ಅನ್ನು ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಅವರು ದಕ್ಷಿಣ ಭಾರತಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಸೊ ವಯನಾಡಿಂದ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ವಯನಾಡಿಂದ ಸ್ಪರ್ಧೆಯನ್ನು ಮಾಡುವ ಮುಖಾಂತರ ದಕ್ಷಿಣ ಭಾರತದಲ್ಲಿ ಪ್ರಿಯಾಂಕಾ ಗಾಂಧಿ ಇದ್ರೆ ಉತ್ತರ ಭಾರತದಲ್ಲಿ ರಾಹುಲ್ ಗಾಂಧಿ ಇರ್ತಾರೆ. ಸೊ ಇಡೀ ದೇಶ ಗಾಂಧಿ ಕುಟುಂಬದ ಎರಡು ಕಣ್ಗಳಿದ್ದಾಗೆ ದಕ್ಷಿಣ ಮತ್ತೆ ಉತ್ತರ ಅನ್ನೋದು ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಎಂಟ್ರಿಯನ್ನು ಕೊಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನೊಂದಂದ್ರೆ ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪ್ರಬಲವಾಗಿದೆ. ಜೊತೆಗೆ ಸಿದ್ದರಾಮಯ್ಯ, DK Shivakumar ಅಂತ ನಾಯಕರಿದ್ದಾರೆ. ತಮಿಳುನಾಡಲ್ಲಿ ಕಾಂಗ್ರೆಸ್ಗೆ ವರ್ಚಸ್ಸಿಲ್ಲ, ಕಾಂಗ್ರೆಸ್ ಅಂತ ಒಂದು ಇದಿಲ್ಲ ಕಾಂಗ್ರೆಸ್ಗೆ. ಕೇರಳದಲ್ಲೂ ಕೂಡ ಕಾಂಗ್ರೆಸ್ ಅಷ್ಟೊಂದು ಪ್ರಬಲವಾಗಿಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ ಅನ್ನ ಬೆಳೆಸಬೇಕಾದ ಅನಿವಾರ್ಯತೆ. ಜೊತೆಗೆ ಬಿಜೆಪಿ ದಕ್ಷಿಣ ಭಾರತದಲ್ಲಿ ಪ್ರತಿನಿಧಿಸಕ್ಕೆ ಬರ್ತಾ ಇದೆ, ಕೇರಳದಲ್ಲಿ ತನ್ನ ವೋಟ್ ಬ್ಯಾಂಕ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಇದೆ, ಜೊತೆಗೆ ತಮಿಳುನಾಡಲ್ಲೂ ಕೂಡ ತನ್ನ ವೋಟ್ ಬ್ಯಾಂಕ್ ಅನ್ನ ರೈಸ್ ಮಾಡ್ಕೊಳ್ತದೆ. ಸೊ ಇಂತಹ ಸಂದರ್ಭದಲ್ಲಿ ವಯನಾಡಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಅನಿವಾರ್ಯ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಜೊತೆಗೆ ಪ್ರಿಯಾಂಕಾ ಗಾಂಧಿಗೆ ನಾವು ಇದ್ರು ಹಿಂದಿಯ ಬಗ್ಗೆ ತುಂಬಾ ಇರ್ತಾ ಇದೆ, ಹಿಂದಿಯಲ್ಲಿ ತುಂಬಾ ಇರ್ತಾ ಇದೆ. ಜೊತೆಗೆ ಮುರುಚಾದ ಮಾತುಗಾರಿಕೆಯನ್ನ ಪ್ರಿಯಾಂಕಾ ಗಾಂಧಿ ಹೊಂದಿದ್ದಾರೆ. ಯಾಕೆಂದ್ರೆ ನೋಡಿ, ನಾವು ರಾಹುಲ್ ಗಾಂಧಿಗೆ ಮತ್ತೆ ಪ್ರಿಯಾಂಕಾ ಗಾಂಧಿಗೆ ಹೋಲಿಸಿದಾಗ ಪ್ರಿಯಾಂಕಾ ಗಾಂಧಿ ಯಾಕೆ ಭಿನ್ನವಾಗಿ ಕಾಣ್ತಾರೆ ಅಂತಂದ್ರೆ, ಪ್ರಿಯಾಂಕಾ ಗಾಂಧಿಗೆ ಭಾಷೆಯ ಮೇಲೆ ಹಿಡಿತಾ ಇದೆ. ಸೊ ಹಿಂದಿಯ ಮೇಲೆ ಹಿಡಿತವನ್ನು ಸಾಧಿಸಿದ್ದಾರೆ ಪ್ರಿಯಾಂಕಾ ಗಾಂಧಿ. ಕಾರಣ ಏನಂತಂದ್ರೆ, ಈಗ ಪ್ರಿಯಾಂಕಾ ಗಾಂಧಿ ಬೆಳೆದಿದ್ದು ಏನು ಅಮಿತಾಬ್ ಬಚ್ಚನ್ ಇದ್ದಾರೆ ಸಿನಿಮಾ ನಟ, ಅವರ ತಂದೆ ಮನೆಯಲ್ಲಿ. ಅವರ ತಂದೆ ಅವರಿಗೆ ಗುರುಗಳಾಗಿರ್ತಾರೆ, ಹಿಂದಿ ಪಂಡಿತರು. ಆ ಹಿಂದಿ ಪಂಡಿತರು ಅವರಿಗೆ ಗುರುಗಳಾಗಿರ್ತಾರೆ, ಪ್ರಿಯಾಂಕಾ ಗಾಂಧಿ ಗುರುಗಳಾಗಿರ್ತಾರೆ. ಸೊ ಹಾಗಾಗಿ ಪ್ರಿಯಾಂಕಾ ಗಾಂಧಿಗೆ ಹಿಂದಿಯ ಮೇಲೆ ಹಿಡಿತ ತುಂಬಾ ಚೆನ್ನಾಗಿದೆ, ತುಂಬಾ ಮುರುಚಾಗಿ ಮಾತನಾಡ್ತಾರೆ. ಸೊ ಆ ಕಾರಣಕ್ಕೆ ನಿಜವಾಗ್ಲೂ ಈಗ ಪ್ರಿಯಾಂಕಾ ಗಾಂಧಿ ಎಂಟ್ರಿ ಒಂದ್ ಕಡೆ ವಿರೋಧ ಪಕ್ಷಕ್ಕೆ, ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಭಯ ಎಷ್ಟು ಹುಟ್ಟಿಸಿದೆಯೋ ಇಲ್ಲೋ ಗೊತ್ತಿಲ್ಲ. ನಿಜವಾಗ್ಲೂ ಪ್ರಿಯಾಂಕಾ ಗಾಂಧಿ ಎಂಟ್ರಿ ರಾಹುಲ್ ಗಾಂಧಿಗೆ ಹಿನ್ನಡೆ ಆಗೋದಂತೂ ಗ್ಯಾರಂಟಿ. ಯಾಕೆಂದ್ರೆ ರಾಹುಲ್ ಗಾಂಧಿಗೆ ಕಿಂತಲೂ ಉತ್ತಮ ಉತ್ತಮ ವಾಗ್ಮಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು ಇಂದಿರಾ ಗಾಂಧಿ ಅಷ್ಟೇ ಫೋರ್ಸ್ಫುಲ್ ಆಗಿ ಮಾತನಾಡಬಲ್ಲರು. ಜೊತೆಗೆ ಇವರು ಹೌಸಿಗೆ ಎಂಟ್ರಿ ಆಗಿದ್ದೆ ಆದ್ರೆ ರಾಹುಲ್ ಗಾಂಧಿಗೆ ಇದು ಹಿನ್ನಡೆ. ಏನ್ ಪ್ರಧಾನಿ ಆಗ್ಬೇಕು ಅಂತ ಕನಸಲ್ಲಿ ಕಾಣ್ತಾ ಇದ್ದಾರೆ ರಾಹುಲ್ ಗಾಂಧಿ. ಸೊ ಈ ರಾಹುಲ್ ಗಾಂಧಿಗೆ ನಿಜವಾಗ್ಲೂ ಇದು ಹಿನ್ನಡೆ ಅಂತ ಹೇಳಲಾಗ್ತಾ ಇದೆ. ಸೊ ವೀಕ್ಷಕರೇ, ಒಂದು ವೇಳೆ ಗೆದ್ದು, ಒಂದ್ ವೇಳೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಅವ್ರು ಗೆಲ್ತಾರೆ ಗ್ಯಾರಂಟಿ, ಅದ್ರಲ್ಲಿ ಮಾತಿಲ್ಲ, ಫಿಕ್ಸ್ ಗೆಲುವು ಫಿಕ್ಸ್ ಅಲ್ಲಿ ವಯನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಗೆಲುವು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ವಯನಾಡಿಂದ ಗೆದ್ದು ಹೌಸ್ ಒಳಗಡೆ ಎಂಟ್ರಿ ಆಗಿದ್ದೆ ಆದ್ರೆ ಪ್ರಿಯಾಂಕಾ ಗಾಂಧಿ ಏನಾಗ್ಬೋದು? ರಾಹುಲ್ ಗಾಂಧಿ ಏನಾಗ್ಬೋದು? ರಾಹುಲ್ ಗಾಂಧಿಗೆ ನೆಲೆ ಆಗ್ತದ? ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಕನಸು ನುಚ್ಚುನೂರಾಗುತ್ತಾ? ಜೊತೆಗೆ ಬಿಜೆಪಿಯನ್ನ ಸಮರ್ಥವಾಗಿ ಎದುರಿಸ್ತಕ್ಕಂಥ ಒಬ್ಬ ನಾಯಕಿಯಾಗಿ ಪ್ರಿಯಾಂಕಾ ಗಾಂಧಿ ಬೆಳೆಯಕ್ಕೆ ಸಾಧ್ಯನಾ? ಸೊ ಏನು ಜೂನಿಯರ್ ಇಂದಿರಾ ಅಂತ ಎಲ್ಲರೂ ಕರಿತಿದ್ದಾರೆ ಪ್ರಿಯಾಂಕಾ ಗಾಂಧಿಯನ್ನ. ಸೊ ನಿಜವಾಗ್ಲೂ ಇಂದಿರಾ ಗಾಂಧಿಯ ವರ್ಚಸ್ಸನ್ನ, ಇಂದಿರಾ ಗಾಂಧಿ ಏನು ಭವಿಷ್ಯವನ್ನು ನುಡಿದಿದ್ರು 1984 ಸೆಪ್ಟೆಂಬರ್ 28ರಂದು, ಸೊ ಆ ಭವಿಷ್ಯ ನಿಜವಾಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.